ಬೆಳಗಾವಿ ಹಿಡಕಲ್ ಡ್ಯಾಮ್ನಿಂದ ಧಾರವಾಡಕ್ಕೆ ನೀರು ಬಿಡುವ ವಿಚಾರಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತದೆ ಬೆಳಗಾವಿಯಲ್ಲಿ.
ಮೊಟ್ಟ ಮೊದಲು ನಾಡಿನ ಜನತೆಗೆ ಛತ್ರಪತಿ ಶಿವಾಜಿ ಮಹಾರಾಜರ ಈ ಒಂದು ಜಯಂತಿಯ ಶುಭ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತಿದ್ದೇನೆ. ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ರೀತಿ ಹಿಂದೂ ಸಮಾಜದ ಬಗ್ಗೆ ಅದನ್ನು ಒಗ್ಗಟ್ಟಿಸಲಿಕ್ಕೆ, ಒಂದು ಶಕ್ತಿ ತುಂಬಲಿಕ್ಕೆ ಏನು ಹೋರಾಟ ಮಾಡಿದರೋ ಅದು ನಮ್ಮೆಲ್ಲರಿಗೆ ಒಂದು ಮಾರ್ಗದರ್ಶನ ಮತ್ತು ಸ್ಫೂರ್ತಿ. ಅವರ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದೆ ನಡೆಯೋಣ, ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಮತ್ತು ಈಗೇನು ತಾವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ, ಈ ಒಂದು ಘಟಪ್ರಭಾದಿಂದ ಇದರಿಂದ ಹಿಡ್ಕಲ್ ಡ್ಯಾಮ್ನಿಂದ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನೀರು ಬಿಡಬೇಕು ಅನ್ನುವಂಥದ್ದು, ಧಾರವಾಡದ ಇಂಡಸ್ಟ್ರಿಯಲ್ ನೀರು ಬಿಡಬೇಕು ಅನ್ನುವಂಥದ್ದು.
ಹಿಡಕಲ್ ಡ್ಯಾಮ್.
ಅದಕ್ಕೆ ನಾನು ಹಿಂದೂ ಹೇಳಿದ್ದೀನಿ, ನಮಗೆ ನೀರು ಕಡಿಮೆ ಮಾಡಿಕೊಂಡು ಅಲ್ಲಿ ಕೊಡುವಂಥ ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ನಾ ಹಿಂದೊಮ್ಮೆ ವಿಚಾರ ಮಾಡಿದಾಗ ಅದಕ್ಕೆ ಪರ್ಮಿಷನು ಕೊಟ್ಟಿಲ್ಲ, ಪರ್ಮಿಷನು ಸಿಕ್ಕಿಲ್ಲ ಅನ್ನುವಂಥದ್ದನ್ನು ನಮ್ಮ ಅಧಿಕಾರಿಗಳು ಕೆಲವರು ಹೇಳಿದರು. ಅದಕ್ಕೆ ನಾನು ಸರ್ಕಾರ ಅಧಿಕಾರಿಗಳು, ಇಲ್ಲಿದ್ದಂಥ ಮಂತ್ರಿಗಳು ಅವರು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಒಂದು ಸಲ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದರೆ ಅದನ್ನು ನೀವು ಅದನ್ನು ಲೈನ್ ಹಾಕಲಿಕ್ಕೆ ಬರೋದಿಲ್ಲ. ಹೀಗಾಗಿ ಅದರ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ಮಾಡಬೇಕು ಮತ್ತು ಯಾವ ಹಿನ್ನೆಲೆಯಲ್ಲಿ ನೀರು ಕೊಡ್ತಾಯಿದ್ದೇವೆ, ಎಷ್ಟು ಕ್ವಾಂಟಿಟಿ ಕೊಡ್ತಾಯಿದ್ದೇವೆ ಅನ್ನುವಂಥದ್ದನ್ನು ಕ್ಲಿಯರ್ಫೈ ಮಾಡಬೇಕು. ಆವಾಗ ಜನರಿಗೆ ಇದಾಗ್ತದೆ. ಇಲ್ಲಿಕಂದರೆ ಜನರಲ್ಲಿ ಗೊಂದಲ ನಿರ್ಮಾಣ ಆಗಿದೆ ಮತ್ತು ನಮಗೆ ಸರಿಯಾಗಿ ಕುಡಿಯೋ ನೀರನ್ನು ಸಿಗ್ತಾ ಇಲ್ಲ, ಇನ್ನು ಬೇರೆ ಕಡೆ ಯಾಕೆ ಕಳಿಸ್ತೀರಿ, ಇನ್ನೂ ಎಕ್ಸೆಸ್ ನೀರಿದ್ದರೆ ಬೇರೆ ಅಡ್ಡಿ ಇಲ್ಲ. ಆದರೆ ಒಂದು ಸ್ಪಷ್ಟೀಕರಣ ಸಾರ್ವಜನಿಕವಾಗಿ ಒಂದು ವಿಶ್ವಾಸ ತೆಗೆದುಕೊಳ್ಳುವಂಥ ಕೆಲಸ ಆಗಬೇಕು. ಅದು ಎಲ್ಲೋ ಒಂದು ಕೊರತೆ ರಾಜ್ಯ ಸರ್ಕಾರದಲ್ಲಿ ಆಗಿದೆ, ಮಂತ್ರಿಗಳಿಂದ ಆಗಿದೆ.
ತಾವು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬಹಳಷ್ಟು ಅನುಭವಿ ರಾಜಕಾರಣಿಗಳು, ಈ ವಿಚಾರದಲ್ಲಿ ತಮ್ಮ ಸ್ಪಷ್ಟವಾದ ಸಂದೇಶ ಏನು ಅಂದ್ರೆ ನೀವು ಅದ್ರ ಪರವಾಗಿದ್ದೀರಾ, ವಿರೋಧವಾಗಿದ್ದೀರಾ?
ಅಲ್ಲ, ಇಲ್ಲ ನೋಡಿ, ಇದರ ಈ ನೋಡಿ ಪರ ವಿರೋಧ ಅನ್ನುವಂಥ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ನೀರು ಕೊಡೋ ಪರವಾಗಿದ್ದೀರಾ, ವಿರೋಧವಾಗಿದ್ದೀರಾ? ಯಾಕಂದ್ರೆ ತಾವು ಬೆಳಗಾವಿ MP sir.
ಏನು ನಾವು ಒಪ್ಕೊಂತೀನಿ ರೀ, ಇಲ್ಲೇ ನಮಗೆ ಕಡಿಮೆ ಮಾಡಿ ನಮ್ಮ ಕುಡಿ ನೀರಿಗೆ ತೊಂದರೆಯಾಗಿ ಬೇರೆ ಕಡೆ ನೀರು ಕಳಿಸೋದನ್ನು ನಾವು ವಿರೋಧ ಮಾಡ್ತೀನಿ.
ಹಾ ಹಾ
ಅದಕ್ಕೆ ಅದನ್ನು ಸ್ಪಷ್ಟೀಕರಣ ನಿಮಗೆ ಕೊರತೆ ಆಗಿದ್ದು ಇಲ್ಲ ಅನ್ನೋದು ಸ್ಪಷ್ಟೀಕರಣ ಯಾರು ಮಾಡಬೇಕು? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡಬೇಕಲ್ಲ, ಆಮೇಲೆ ಜಿಲ್ಲೆಯಲ್ಲಿದ್ದಂಥ ಮಂತ್ರಿಗಳು ಮಾಡಬೇಕಲ್ಲ, ರಾಜ್ಯ ಸರ್ಕಾರ ಮಾಡಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಸಚಿವರು ಮಾಡಬೇಕಲ್ಲ. ಇನ್ನೂವರೆಗೆ ಯಾರೂ ಮಾತಾಡಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ನಮಗೆ ನೀರಿನ ಕೊರತೆಯಾಗಿ ಬೇರೆ ಕಡೆ ಕಳಿಸುವಂಥದ್ದು ಬೇಡ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ಲ, ಇವತ್ತು ನಿನ್ನೆದಲ್ಲ ಸರ್, ಅದು ಬಹಳ ದಿನಗಳಿಂದ ಇರೋ ನಡೀತಾ ಇರತಕ್ಕಂತ ಯೋಜನೆ ಸರ್ ಅದು. ತಮಗೆಲ್ಲ ಇನ್ಫಾರ್ಮೇಶನ್ ಇದ್ದೇ ಇರುತ್ತೆ.
ಕರೆಕ್ಟ್ ರೀ. ಇಲ್ಲೇ ಜನಪ್ರತಿನಿಧಿ ಜಗದೀಶ್ ಶೆಟ್ಟರ್ ಒಬ್ಬರೇ ಇಲ್ಲ, ಭಾಳಷ್ಟು ಜನ ಜನಪ್ರತಿನಿಧಿಗಳಿದ್ದಾರೆ.
ಹಾ ಹಾ
ಅದಕ್ಕೆ ನಾವು ಒಂದೇ ಒಂದು ನನ್ನ ಸ್ಪಷ್ಟ ನಿಲುವು ಅಂತಂದರೆ ನಮ್ಮ ಜನರಿಗೆ ಕೊರತೆಯಾಗಿ ಅದು ಇರಬಹುದು ರೀ.
ಅಲ್ಲ, ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿ ಧಾರವಾಡದಿರಲ್ಲ ಸಹ ಸಮಸ್ಯೆ ಆಗಿದೆ.
ನೋಡ್ರಿ, ಇಲ್ಲಿ ಇವತ್ತು ಇಲೆಕ್ಟ್ ಮಾಡಿದ್ದಾರೆ. ಇವತ್ತು ಇಲ್ಲಿ ಹಿತಾಸಕ್ತಿ ಸಲುವಾಗಿ ನಾನು ಕಾಪಾಡಲಿಕ್ಕೆ ಎಲ್ಲ ರೀತಿ ನಾನು ತಯಾರಿದ್ದೇನೆ. ಮತ್ತು ಆ ಹಿನ್ನೆಲೆಯಲ್ಲಿ ನಾನು ಹಿಂದಿನ ಮೊದಲೇಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಅದಕ್ಕೆ ಉಳಿದವ್ರದ್ದು ಸರ್ಕಾರ ನಡೆಸುವಂಥವ್ರು ಯಾರಿದಾರಲ್ಲ, they have to answer. ನಾನು ಹೇಳ್ತೀನಿ, ಈ ರೀತಿ ನಮಗೆ ತೊಂದರೆಯಾಗಿ ಬೇರೆ ಕಡೆ ಕೊಡುವಂಥದ್ದು ಬೇಡ ಅಂತ ನಾನು ಸ್ಪಷ್ಟವಾದಂಥ ನನ್ನ ಅಭಿಪ್ರಾಯ.
ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ ಈ ಒಂದು sir ಅಲ್ಲಲ್ಲ, ಅದಕ್ಕೆ ರಿಲೇಟೆಡ್.
ಸರ್, ಈಗ ನಿಮ್ಮ MP ಸದ್ಯಕ್ಕೆ ಒಂದು ಮುಗಿಸ್ಬಿಡ್ತೀನಿ. ದ್ವಂದ್ವ ಇದಿದೆ ಸರ್, ಸ್ಟ್ಯಾಂಡ್ ಇದೆ. ಈ ಕಡಾಡಿ ಹೇಳೋದು it is national property, it can be given ಅಂತ.
ನೋಡ್ರಿ, ಅದಕ್ಕೆ ನಾ ಬೇರೆಯವ್ರಿಗೆ ನೋಡ್ರಿ, ನೀವು ಅದನ್ನ ಇಂಟರ್ಪ್ರಿಟೇಷನ್ ಮಾಡ್ರಪ್ಪ.
ಅಲ್ಲ, ನೀವು ಬಿಜೆಪಿ ಅಲ್ಲಿ ದ್ವಂದ್ವ ಅಲ್ಲ,
ನನ್ನ ನಿಲುವು ಇದೆ, ನಂದು ಸ್ಪಷ್ಟ ನಿಲುವು ಇದೆ.
ಡಬಲ್ ಸ್ಟ್ಯಾಂಡರ್ಡ್ ಇದೆ ಅಂತ.
ನೋಡ್ರಿ,
ನೀವು ನೀರು ಕೊಡೋಕೆ ವಿರೋಧ ಮಾಡ್ತೀರಿ ನೀವು.
ನಮಗೆ ತೊಂದರೆ ಆಗಿ ನೀರು ಕೊಡೋದ್ರೆ ವಿರೋಧ ಮಾಡ್ತೀವಿ ನಾವು.
ಒಂದು ಕ್ವಶನ್, ಒಂದು ಆನ್ಸರ್ ನಿಮಗೆ ತೊಂದರೆ ಆಗಿದೆ.
ಅಲ್ಲ, ಅದಕ್ಕೆ ನಿಮಗೆ ತೊಂದರೆ ಆಗಿದೆ ಅಂತ ಹೇಳೋದು ಯಾರು? ಮಿನಿಸ್ಟರ್ ಹೇಳ್ಬೇಕಲ್ಲ, ಸಂಬಂಧಪಟ್ಟಂಥ ಇಲಾಖೆಯವ್ರು ಹೇಳ್ಬೇಕಲ್ಲ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳ್ಬೇಕಲ್ಲ. ಅಂದ್ರೆ ಸ್ಪಷ್ಟೀಕರಣ ಕೊಡಲಿಕ್ಕೆ ತಯಾರಿಲ್ಲ.
ಅದೇ ಈಗ ಸತೀಶ್ ಜಾರಕಿಹೊಳಿ ಅವ್ರು ಏನ್ ಹೇಳ್ತಾರೆ, ಯಾವುದೇ ಜಲಾಶಯ ಮೈಲಾರಿ ಒಂದ್ ನಿಮಿಷ, ಯಾವುದೇ ಜಲಾಶಯ ಇದ್ರೂ ಕೂಡ ಕೈಗಾರಿಕೆ ಪ್ರದೇಶಕ್ಕೆ ಇಂತಿಷ್ಟು ನೀರ್ ಕೊಡ್ಬೇಕಂತೇಳಿ ಅದ್ರೊಳಗೆ ಇರುತ್ತೆ.
ಎಲ್ಲ ಸರ್, ಈ ಜಿಲ್ಲಾಡಳಿತ ಕೂಡ
ಸೊ ಆ ನಿಟ್ಟಿನಲ್ಲಿ ನಾವು ಏನು ಮಾಡಕ್ ಬರಲ್ಲ ಅಂತೇಳಿ ಈಗ ಆಲ್ರೆಡಿ ಒಪ್ಕೊಂಡ್ಬಿಡ್ತಾ ಇದಾರೆ ಸರ್ ಅವರು.
ಅದಕ್ಕೆ ಅದನ್ನ ಕರೆಕ್ಟ್ ಹೇಳಿರಿ. ಅದನ್ನು ಇಂಡಸ್ಟ್ರಿ ಮಿನಿಸ್ಟರ್ ಹೇಳಿ ಅಂತ ಹೇಳಿಲ್ಲ ಅವರು. ಅವರು ಸ್ಪಷ್ಟೀಕರಣ ಕೊಡಲಿಲ್ಲ.
ಅವ್ರ ಸ್ಪಷ್ಟೀಕರಣ ಕೊಡೋರಿಗೆ ತಾವೇನೋ
ಅಂದ್ರೆ ಈಗ ಅವರಲ್ಲೇನೆ
ಅಲ್ಲ, ನಂದು ಸ್ಟ್ಯಾಂಡ್ ಅಂಕರ್ ಇಷ್ಟಿದೆ, ನಾ ಸರ್ಕಾರ ನಡೆಸ್ತಾ ಇಲ್ಲ ತಿಳ್ಕೊಂಬಿಡ್ರಿ. ನನ್ನ ಸ್ಟ್ಯಾಂಡ್ ಇದೆ,
ಸರ್, ಅವರಲ್ಲಿ ಅಂದ್ರೆ ಅವರಲ್ಲೇನೆ ಗೊಂದಲ ಇದೆ ಅಂತೀರಿ.
ಅವರಲ್ಲಿ ಗೊಂದಲ ಇದೆ. ಫಸ್ಟು ತೆಗಿದ್ದೆ ಒಂದು ಅವರಿಗೆ establishment of cold storage packaging facility for fruits and vegetables, APEDA ಅನ್ನುವಂಥ ಸಂಸ್ಥೆಯನ್ನು ಇಂಡಸ್ಟ್ರಿ ಮತ್ತು ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು. ಈ ಅಫೇಡಾ ಅಂತಂದರೆ Agricultural and Processed Food Products Export Development Authority. ಇದನ್ನು ಕೆಲವು ರಾಜ್ಯಗಳಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದು ನಿಯರ್ ಏರ್ಪೋರ್ಟ್ ಆದರೆ ಇವತ್ತು ಬೆಳಗಾವಿ ಜಿಲ್ಲೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಬೆಳೆಯುವಂಥದ್ದು. ಮತ್ತು ಆಲ್ಮೋಸ್ಟ್ ಗೋವಾ ರಾಜ್ಯಕ್ಕೆ ಹೆಚ್ಚು ಕಡಿಮೆ ಇಲ್ಲಿಯ ಫ್ರೂಟ್ಸ್ ಆಗಲಿ, ಕಾಯಿಪಲ್ಯ ಆಗಲಿ, ಹಣ್ಣು ಹಂಪಲ ಎಲ್ಲವೂ ಇಲ್ಲಿಂದಲೇ ಸರಬರಾಜು ಆಗುವಂಥದ್ದು, ಇಲ್ಲಿಂದ ಬೆಳಗಾವಿ ಜಿಲ್ಲೆಯಿಂದ. ಇಷ್ಟು ದೊಡ್ಡದಾದಂಥ ಒಂದು ಮಾರ್ಕೆಟ್ ಇರುವಂಥದ್ದು ಮತ್ತು ರೈತರಿಗೆ ಹೆಚ್ಚಿನ ರೀತಿಯಾದಂಥ ಉತ್ಪಾದನೆ ಮತ್ತು ಅವರಿಗೆ ಹೆಚ್ಚಿನ ರೆವಿನ್ಯೂ ಕೊಡುವಂಥದ್ದು ಇವೆಲ್ಲ ಐಟಮ್ಸ್ ಇದಾವೆ. ಅದಕ್ಕಾಗಿ ಏರ್ಪೋರ್ಟ್ ಹತ್ತಿರ ಒಂದು ಕೋಲ್ಡ್ ಸ್ಟೋರೇಜು ಮತ್ತು ಈ ಪ್ರೊಸೆಸ್ಡ್ ಫುಡ್ ಪ್ಯಾಕೇಜಿಂಗ್ ಏನದಲ್ಲ, ಇದನ್ನು ಮಾಡುವ ಮುಖಾಂತರ ಇವತ್ತು ಇಲ್ಲಿ ಇನ್ನೂ ಹೆಚ್ಚು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಮತ್ತು ನಮ್ಮ ರೈತರಿಗೆ ಇನ್ನೂ ಹೆಚ್ಚಿನ ರೀತಿಯ ಅನುಕೂಲ ಆಗಲಿಕ್ಕೆ ಇದು ಸಾಧ್ಯತೆ. ಬಹುಶಃ ಇದು ಆಗದೇ ಇದರಿಂದ ನಾವು ನಿನ್ನೆ ಮನವಿ ಪತ್ರ ಕೊಟ್ಟಿದ್ದೆ, ಅದು ಕಾಪಿನೂ ನಿನ್ನೆ ಎಲ್ಲರಿಗೆ ನಾನು ಕಳಿಸಿದ್ದೇನೆ. ಹೀಗಾಗಿ ಇವತ್ತು ಇಡೀ ದೇಶದಲ್ಲಿ ಈ ರೀತಿ ಈ ವೆಜಿಟೇಬಲ್ಸು ಮತ್ತು ಇದೆಲ್ಲ ಲಾಸ್ ಆಗೋದ್ರಿಂದ ಸುಮಾರು 13,300 ಕೋಟಿಯಷ್ಟು ಇವತ್ತು ಅದರಿಂದ ನಮ್ಗೆ ನಷ್ಟ ಆಗ್ತಾಯಿದೆ. ಈ ರೀತಿ ಕೋಲ್ಡ್ ಸ್ಟೋರೇಜು ಮತ್ತು ಪ್ಯಾಕೇಜಿಂಗ್ ಸಿಸ್ಟಮ್ ಇವೆಲ್ಲ ತರೋದ್ರಿಂದ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಮತ್ತು ಇಲ್ಲಿದ ಮಾರ್ಕೆಟ್ಗೆ ಇನ್ನೂ ಹೆಚ್ಚು ಬೇಡಿಕೆ ಚಾಲೂ ಆಗ್ತದೆ. ಅದಕ್ಕೆ ಅದನ್ನು ಒಂದು ಮಾಡಬೇಕು ಅನ್ನುವಂಥದ್ದನ್ನು ನಾನು ಪಿಯೂಷ್ ಗೋಯಲ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಇಂಡಸ್ಟ್ರಿ ಕಾಮರ್ಸ್ ಮಿನಿಸ್ಟರ್ಗೆ. ಅವರೇ ಅದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲವನ್ನು ನಾನು ಅಧ್ಯಯನ ಮಾಡ್ಕೊತೀನಿ. ಯಾವ ರೀತಿ ಇದನ್ನು ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಬೆಳಗಾವದಲ್ಲಿ ಮಾಡಲಿಕ್ಕೆ ಸಾಧ್ಯತೆ, ಅದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಲ್ಲಿ ಮಾಡಬಹುದು ಅಂತ?
ಏರ್ಪೋರ್ಟ್, ನಿಯರ್ ಬೈ ಏರ್ಪೋರ್ಟ್. ಅದನ್ನು ಮುಂದೆ ಅದನ್ನು ಮಂಜೂರು ಆತಂದರೆ ಜಾಗ ಎಲ್ಲಿ ಕೊಡಬೇಕು ಎಂತನ ಅದನ್ನು ನೋಡ್ಕೊಂಡು ಡಿಸಿಷನ್ ತೊಗೊಳಕ್ಕೆ ಬರ್ತೈತೆ.
ಸರ್, ಇದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ರೆಡಿಯಾಗಿ 3.5 ವರ್ಷ ಆಯ್ತು ಸರ್. ಅಲ್ಲಿ ಸರಿಯಾಗಿ ವೈದ್ಯರು ಬರ್ತಾ ಇಲ್ಲ, ಟೆಂಡರ್ ಕರೆದ್ರ ವೈದ್ಯರು ಬರ್ತಾ ಇಲ್ಲ, ಜೊತೆಗೆ ಅನುದಾನ ಸರಿಯಾಗಿ ಕೂಡ ಬಿಡ್ತಾ ಇಲ್ಲ.
ಈಗ ನಾನು
ಆಗಿದೆ ಸರ್, ಪೂರ್ತಿ ರೆಡಿ ಆಗಿದೆ ಅದು.
ಅದಕ್ಕೆ ಈಗ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಈ ವಾರದಲ್ಲಿ ನಾನು ಮೀಟಿಂಗ್ ಕರಿತಾ ಇದ್ದೇನೆ. ಆವಾಗ ಅವರು ಎಲ್ಲರೂ ಕರೆಸ್ತೇನೆ ನಾನು. ಕರೆಸಿ ಇದಕ್ಕೆ ಯಾಕೆ ಡಿಲೇ ಆಗಿದೆ ಎಂತನ, ಅಥವಾ ಸರ್ಕಾರದಿಂದ ಇನಾಗ್ರೇಷನ್ ಆಗಬೇಕು ಫಾರ್ಮಲ್ ಆಗಿ, ಅದ್ರ ಸಲುವಾಗಿ ಇದು ಮತ್ತೊಂದು ಏನದ ಕಾರಣ, ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತೀನಿ.
ತಾತ್ಕಾಲಿಕವಾಗಿ ಅರ್ಜಿ ಕರ್ತಿದ್ದಾರೆ ಸರ್. ತಾತ್ಕಾಲಿಕ ಅಂದ್ರೆ ಇಲ್ಲಿ ಯಾರು ವೈದ್ಯರು ಬರ್ತಾರೆ, ಬೇರೆ ಬೇರೆ ಕಡೆ ಪ್ರಾಕ್ಟೀಸ್ ಮಾಡಿದ್ರೆ ಸುಮಾರು 5 ಲಕ್ಷ ಕೊಡ್ತಾರೆ. ಈ ಸರ್ಕಾರ ತಾತ್ಕಾಲಿಕವಾಗಿ 50ರಿಂದ 60 ಸಾವಿರ ರೂಪಾಯಿ ಹಣ.
ಎಸ್, ಅದ್ರ ಬಗ್ಗೆ ನಾನು ಎಲ್ಲ ವಿಚಾರ ಮಾಡ್ತೀನಿ, ಡೀಟೇಲ್ಸ್ ತೊಗೊತೀನಿ.
ಗ್ಯಾರಂಟಿಯಿಂದ ಹಣ ಬರ್ತಿಲ್ಲ.
ಓವರಾಲ್ ನೋಡ್ರಿ, ನಾ ಹಿಂದೂ ಹೇಳಿದ್ದೀನಿ, ಈ ಗ್ಯಾರಂಟಿ ಸ್ಕೀಮ್ ತಂದಿದ್ದರಿಂದ ಇವತ್ತು ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಭಾಳ ಚಿಂತಾಜನಕಿದೆ, ಭಾಳ ಚಿಂತಾಜನಕಿದೆ. ಹಿಂದೆ ಮಾಧ್ಯಮದಲ್ಲಿ ಬಂದಿತ್ತು, 32,000 ಕೋಟಿ ಕಾಂಟ್ರಾಕ್ಟರ್ಸ್ ಬಿಲ್ಲು, ಕೆಲಸ ಮಾಡಿದ್ದು ಕಾಂಟ್ರಾಕ್ಟರ್ಸ್ ಬಿಲ್ ಪೆಂಡಿಂಗ್ ಇದೆ ಅನ್ನುವಂಥದ್ದು ಹಿಂದೆ ಮಾಧ್ಯಮದಲ್ಲಿ ಬಂದಿತ್ತು. ಆಮೇಲೆ ನಿನ್ನೆ ಉತ್ತರ ಕರ್ನಾಟಕ ಭಾಗದ ಕಾಂಟ್ರಾಕ್ಟರ್ಸು ನಿನ್ನೆ ಒಂದು ಮನವಿ ಪತ್ರ ಕೊಟ್ಟರು. ಅವರೊಂದು ಹೇಳಿಕೆಯನ್ನು ಕೊಟ್ಟರು, 32,000 ಕೋಟಿ ಅಲ್ಲ, ಸುಮಾರು 60,000 ಕೋಟಿಯಷ್ಟು ಬಿಲ್ ಪೆಂಡಿಂಗ್ ಇದ್ದಾವೆ ಅನ್ನುವಂಥದ್ದನ್ನು ಅವ್ರು ಹೇಳಿದ ಮೇಲೆ ಇವತ್ತು ರಾಜ್ಯದಲ್ಲಿ ಆರ್ಥಿಕ ಪರಿಸ್ಥಿತಿ ಎಷ್ಟು ಗಂಭೀರ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೆ ಬಂದಿದೆ ಅಂದರೆ, ಇವತ್ತು ರಾಜ್ಯ ಸರ್ಕಾರ ಏನೊಂದು ಹೊಸದಾಗಿ ವಿಶ್ವವಿದ್ಯಾಲಯಗಳನ್ನು ನಾವು ಸ್ಥಾಪನೆ ಮಾಡಿದ್ವಿ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸುಮಾರು 6ರಿಂದ 8 ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಲಾಗಿತ್ತು. ಅವೆಲ್ಲವನ್ನು ಮುಚ್ಚುವಂಥದ್ದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಎಷ್ಟೋ ಶಿಕ್ಷಕರಿಗೆ ಇವತ್ತು ಸ್ಯಾಲ್ರಿ ಕೊಡುವಂಥ ಪರಿಸ್ಥಿತಿ ಇಲ್ಲ, ಸರ್ಕಾರಿ ನೌಕರರಿಗೆ ಸ್ಯಾಲ್ರಿ ಕೊಡುವಂಥ ಪರಿಸ್ಥಿತಿ ಇಲ್ಲ. ಆ ರೀತಿ ಮತ್ತು ವಿಶೇಷವಾಗಿ ಬೇರೆ ಬೇರೆ ಯೋಜನೆಗಳಿಗೆ ವಿಶೇಷ ಅನುದಾನ ಕೊಡುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಕಾಂಗ್ರೆಸ್ಸಿನ ಶಾಸಕರೇ ಇದ್ರ ಬಗ್ಗೆ, ರಾಜ್ಯ ಸರ್ಕಾರದ ಬಗ್ಗೆ, ಮುಖ್ಯಮಂತ್ರಿಗಳ ನಿಲುವು ಬಗ್ಗೆ ಟೀಕೆ ಟಿಪ್ಪಣಿ ಅವರೇ ಸ್ಟಾರ್ಟ್ ಮಾಡಿದ್ದಾರೆ. ಹೀಗಾಗಿ ಭಾಳ ಗಂಭೀರವಾದ ಒಂದು ಆರ್ಥಿಕ ಪರಿಸ್ಥಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲವೂ ಮುಚ್ಚುವಂಥ ಪರಿಸ್ಥಿತಿ ಬಂದದೆ. ಬಹುಶಃ ಸರ್ಕಾರ ದಿವಾಳಿ. ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ, ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ. ಮತ್ತು ಸಿಎಮ್ಮು ಡಿಸಿಎಮ್ ನಡುವೆ ಮುಖ್ಯಮಂತ್ರಿ ಯಾರಾಗಬೇಕು, ಯಾರಾಗಬಾರ್ದು ಅನ್ನುವಂಥದ್ದು ಬಗ್ಗೆ ಚರ್ಚೆ ಮಾಡೋದ್ರಲ್ಲೇ ಇವರು ಕಾಲಹರಣ ಮಾಡ್ತಾ ಇದ್ದಾರೆ. ಇದರಿಂದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಹೋಗಿದೆ. ಇನ್ನು ಫೈಟಿಂಗ್ ಭಾಳ ಜೋರಿದೆ. ಈಗ ಎಲ್ಲಿವರೆಗೆ ಮಂತ್ರಿ, ಒಬ್ಬರು ಮಂತ್ರಿ ಇವತ್ತು ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆನೇ ನೇರವಾಗಿ ಮಾತಾಡ್ತಾರೆ, ಅದು ದುರುಪಯೋಗ ಮಾಡ್ಕೊಂಡ್ರಿ ಅಂಥೇಳಿ. ಹಾಗಾದ್ರೆ ಆ ಮಂತ್ರಿಗಳು ಹೇಳಿಬಿಡ್ಲಿ, ದುರುಪಯೋಗ ಹೆಂಗೆ ಮಾಡ್ಕೊಂಡಿದ್ದಾರೆ DK Shivakumar ಅನ್ನುವಂಥದ್ದು ಹೇಳ್ಬೇಕು. ಅದಕ್ಕೆ ಉಳಿದವರು ನೋ ಕಮೆಂಟ್ಸ್ ಅಂತ ಹೇಳ್ತಾರೆ. ಅಂದರೆ ಈ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ಈ ಕಡೆ ಏನಾಗಿದೆ, DK ಶಿವಕುಮಾರರು ಅವರೇನೋ ಒಂದು ಅಗ್ರಿಮೆಂಟ್ ಆಗಿತ್ತಲ್ಲ, ಅದ್ರ ಪ್ರಕಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ನಾ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು ಹಠಕ್ಕೆ ಕೂತಿದ್ದಾರೆ, ಅವ್ರು ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಏನು ಅನಿಸೈತಿ, ನಾನು ರೆಕಾರ್ಡ್ ಬ್ರೇಕ್, ಹಿಂದೆ ದೇವರಾಜ ಅರಸರು 7 ವರ್ಷ ಮುಖ್ಯಮಂತ್ರಿ ಆಗಿದ್ದರು, ನಾ ಅದನ್ನು ರೆಕಾರ್ಡ್ ಬ್ರೇಕ್ ಮಾಡಿ 10 ವರ್ಷ ಮುಖ್ಯಮಂತ್ರಿ ಆಗ್ಬೇಕಂತ ಅವರು ಒಂದು ಏಮ್ ಇಟ್ಕೊಂಡು ಕೂತಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದರೆ ಇನ್ನು ಸಿದ್ದರಾಮಯ್ಯವ್ರ ಮಾತು ನಂಬುವಂಥ ಪರಿಸ್ಥಿತಿನೇ ಇಲ್ಲ. ಯಾಕಂದರೆ ಹಿಂದೆ 2 ಸಲ ಹೇಳಿದ್ರು ಅವರು, ಇದು ನಮ್ಮದು ಕೊನೆ ಎಲೆಕ್ಷನ್ ಅಂತ ಹೇಳಿ, ಕೊನೆ ಎಲೆಕ್ಷನ್ ಅಂತೇಳಿ. ಈಗ ಹಿಂದಿನ ಸಲನೂ ಕೊನೆ ಎಲೆಕ್ಷನ್ ಆದರೂ ಮತ್ತೆ ನಿಂತರು ಮುಖ್ಯಮಂತ್ರಿ ಆದ್ರೆ. ಈಗ ಮೊನ್ನೆ ಮೊದಲು ಹುರುಪಾಗಿದ್ದು ಮತ್ತೆ ಹುರುಪಾಗಿಬಿಟ್ಟಿದ್ದಾರೆ. ಈಗ ಏನಂದ್ರೆ ಈ 10 ವರ್ಷದ ಅವಧಿ ಮುಗಿಸಿ, 10 ವರ್ಷ ಅವಧಿ ಮುಗಿಸಿ ಮುಂದಿನ ಸಲನೂ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಮುಂದಿನ ಚುನಾವಣೆಯಲ್ಲಿ ನಾನು ನಿಲ್ತೆ ಅಂತ ಹೇಳ್ಬಿಟ್ರಿ ಈಗ ಅವ್ರಿಗೆ. ಇದು it is threat to the DK Shivakumar. ಅದಕ್ಕಾಗಿ ಈ ರೀತಿ ಚಾಲೆಂಜ್ ಹೇಗೆ 78 ವಯಸ್ಸಿಗೆ ಯಾರಿಗೆ, ಸಿದ್ದರಾಮಯ್ಯವ್ರಿಗೆ, ಆದರೂ ಮತ್ತೆ ಹೊಸ ಹೊಸ ಹುಮ್ಮಸ್ಸು ಬಂದ್ಬಿಟ್ಟಿದೆ ಈಗ ಅವ್ರಿಗೆ. ಆ ಅಧಿಕಾರದ ಲಾಲಸೆಯೊಳಗೆ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಜನಸಾಮಾನ್ಯರು ಬೇಜಾರಾಗಿದ್ದಾರೆ, ಈ ಸರ್ಕಾರ ಯಾವಾಗ ಹೋದಿತ್ತು ಅಂತೇಳಿ ತಲೆ ಕೆಡ್ಸ್ಕೊತಾ ಇದ್ದಾರೆ ಜನ. ಆ ರೀತಿ ಪರಿಸ್ಥಿತಿ ಇದೆ. ನಿಮ್ಮ ಇನ್ ಫೈಟಿಂಗ್ದಿಂದ ಈ ಸರ್ಕಾರ ಅಟ್ ಎನಿ ಟೈಮ್ ಕೊಲ್ಯಾಪ್ಸ್ ಆಗ್ಬೋದು, ಅಟ್ ಎನಿ ಟೈಮ್ ಕೊಲ್ಯಾಪ್ಸ್ ಆಗ್ಬೋದು. ಆ ರೀತಿ ಪರಿಸ್ಥಿತಿ ಇದೆ. ಇನ್ ಫೈಟಿಂಗ್ ಇನ್ನೂ ಜಾಸ್ತಿ ಆಗ್ತದೆ. DK Shivakumar ಹೊರಗೆ ಮಾತಾಡ್ತಾ ಇಲ್ಲ, ಯಾಕೆ ಅವರು ಅಧ್ಯಕ್ಷರು, ಅವ್ರು ಮಾತಾಡೋಕ್ಕೆ ಚಾಲು ಮಾಡಿದರೆ ಇದೆಲ್ಲ ಸ್ಫೋಟ ಆಗ್ತದೆ ಇನ್ನೂ. ಆ ಪರಿಸ್ಥಿತಿ ಬಂದದ ರಾಜ್ಯದಲ್ಲಿ.
ಸರ್, ಈ ನಿಮ್ಮ ಬಿಜೆಪಿಯಲ್ಲಿ ಹೆಣ ಬಡಿದಾಟ ಅಂತ ವಿಜೇಂದ್ರ ವಿರುದ್ಧ ಯತ್ನಾಳ್ ಅವರು ಆರೋಪ ಮಾಡಿದ್ರು.
ಆಯ್ತು, ಈಗ ಅದ್ರ ಬಗ್ಗೆ ಉತ್ತರನೂ ಕೊಟ್ಟಿದ್ದಾರೆ. ಹೈಕಮಾಂಡ್ ಅದ್ರ ಬಗ್ಗೆ ಏನು ನಿರ್ಧಾರ ಮಾಡ್ತಾರೆ.
ಸರ್, ಯಾವಾಗ ಯಾವಾಗ ಸರ್ ಬರೋದು?
ಆದಷ್ಟು ಆಗ್ತದೆ.
ನೀವೆಲ್ಲ ಹಿರಿಯರಿದ್ರಿ, ನೀವೆಲ್ಲ ಕೂತ್ಕೊಂಡು ಬಗೆಹರಿಸಿ.
2-3 ವರ್ಷ ಸರ್ ಆಗತ್ತ ಆಗತ್ತ ಅಂತೇಳಿ ಹಂಗೆ ಯತ್ನಾಳ್ ಅವ್ರು ಹಿಂದಿನೂ ಮಾತಾಡ್ಕೊಂಡ್ ಬಂದ್ರೆ ಈಗಲೂ ಮಾತಾಡ್ತಾರೆ.
2-3 ವರ್ಷ ಇಲ್ಲ, 2-3 ವರ್ಷ ಆಗಿಲ್ಲ. ಈಗ ಅದ್ರ ಬಗ್ಗೆ ಯೋಗ್ಯವಾದ ಸಮಯದಲ್ಲಿ ಯೋಗ್ಯವಾದಂಥ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ತಾರೆ.
ಯಡಿಯೂರಪ್ಪ ಅವ್ರು ಸಿಎಂ ಇದ್ದಾಗಿಂದ ಯತ್ನಾಳ್ ಅವ್ರು ಮಾತಾಡ್ತಿದ್ದಾರೆ ಸರ್.
ಯಾಕೆ
ಯಾಕೆ ಸರ್, ಯಾರು ಮಾತಾಡ್ತಿಲ್ಲ ಅವ್ರ ಬಗ್ಗೆ? ಯಾವ ಸ್ಟ್ಯಾಂಡ್ ತಗೊಂಡ್ರೆ ಹೈಕಮಾಂಡ್ ಯಾಕೆ ಸ್ಟ್ಯಾಂಡ್ ತಗೊಂತಿಲ್ಲ ಸರ್?
ನಾವೇ ನೋಡ್ರಿ, ಅದಕ್ಕೆ ವರಿಷ್ಠರು ಇದ್ದಾರೆ, ವರಿಷ್ಠರು ಅದ್ರ ಬಗ್ಗೆ ನಿರ್ಧಾರ ತೊಗೊತಾರೆ, ಆದಷ್ಟು ಬೇಗ ನಿರ್ಧಾರ ಮಾಡ್ತಾರೆ.
ವರಿಷ್ಠರು ಏನು ವೀಕ್ ಅದಾರ ಏನ್ ಸರ್? ಇಷ್ಟು ದಿನ ಬೇಕಾಯ್ತಾ ಅಂತ
ನೋಡು, ತೊಗೊತಾರೆ ಆದಷ್ಟು ಬೇಗ ನಿರ್ಧಾರ.
ಬಿಜೆಪಿ High command.